ಇನ್ನು ಭಾರ್ಗವಿ ಸೀರಿಯಲ್ ನೀವು ನೋಡಿರ್ತೀರ. ಇನ್ನು ಭಾರ್ಗವಿ ಸೀರಿಯಲ್ನಲ್ಲಿ ಈಗ ಮತ್ತೊಂದು ದೊಡ್ಡ ಆಘಾತ ಎದುರಾಗಿದೆ ಅಭಿಮಾನಿಗಳಿಗೆ ಅಂತಲೇ ಹೇಳ್ಬೋದು. ದೊಡ್ಡ ಮಟ್ಟಿಗೆ ಶಾಕಿಂಗ್ ಎದುರಾಗಿದೆ. ಹೌದು ಸ್ನೇಹಿತರೆ, ಸದ್ಯ ಈಗ ಭಾರ್ಗವಿ ಸೀರಿಯಲ್ನಲ್ಲಿ ಭಾರ್ಗವಿ ಪಾತ್ರ ಮಾಡ್ತಿರುವಂಥ ರಾಧಾ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈಗ ಬಿಗ್ ಬಾಸ್ ಕೂಡ ಪ್ರಾರಂಭವಾಗ್ತದೆ ಮತ್ತು ಭಾರ್ಗವಿ ಸೀರಿಯಲ್ನಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಬಂದಂಥ TRPಲಿ ಮತ್ತೆ ಈಗ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಅದೇ ಕಾರಣಕ್ಕೆ ಈ ಸೀರಿಯಲ್ ಮುಕ್ತಾಯ ಮಾಡಲಿದ್ದಾರೆ ಅಂತ ಸಹ ಕೆಲವರು ವಾದ ಮಾಡಿದರು. ಇನ್ನು ಕೆಲವರು ಇಲ್ಲ, ಭಾಗ್ಯಲಕ್ಷ್ಮಿ ಸೀರಿಯಲ್ ಮುಕ್ತಾಯ ಮಾಡ್ತಿದ್ದಾರೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಆದರೆ ಸದ್ಯಕ್ಕೆ ಬರ್ತಿರೋ ಪ್ರಕಾರ ಭಾರ್ಗವಿ ಪಾತ್ರ ಮಾಡ್ತಾರೆ ರಾಧಾ ಅವರು ಸೀರಿಯಲಿಂದ ಹೊರ ಬಿದ್ದಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಅವರಿಗೆ ಸೀರಿಯಲಲ್ಲಿ ಅವಕಾಶ ಮುಕ್ತಾಯವಾಗಿದೆಯೋ ಅಥವಾ ಈ ಬೇರೆಯವರಿಗೆ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದೆಯೋ ಇಲ್ಲ ಬೇರೆ ಒಂದು ಸೀರಿಯಲಲ್ಲಿ ಪಾತ್ರ ಸಿಕ್ಕಿದೆಯೋ ಗೊತ್ತಿಲ್ಲ. ಆದರೆ ಇವರು ಬಹುತೇಕ ಸೀರಿಯಲಲ್ಲಿ ಹೊರ ಬಂದಿದ್ದಾರೆ ಎಂಬ ಮಾಹಿತಿ ಬಲ್ಲ ಮೂಲಗಳಿಂದ ಬರ್ತಿರುವಂಥದ್ದು. ಆದರೆ ಇವರ ಜಾಗಕ್ಕೆ ಬೇರೆ ನಟಿ ಬಂದಿದ್ದಾರಾ ಅಥವಾ ಈ ಸೀರಿಯಲ್ ಮುಕ್ತಾಯವಾಗಿದೆಯಾ ಎಂಬುದು ಮುಂದಿನ ದಿನಗಳಲ್ಲಿ ವಾಹಿನಿ ಮುಖಾಂತರವೇ ಗೊತ್ತಾಗಲಿದೆ ಅಂತ ಸಹ ಹೇಳಲಾಗ್ತದೆ. ಆದರೆ ಸದ್ಯಕ್ಕೆ ಬಂದಿರೋ ಮಾಹಿತಿಗಳ ಪ್ರಕಾರ, ಬಲ್ಲ ಮೂಲಗಳಿಂದ ಹೇಳುವಂಥ ಪ್ರಕಾರ ಭಾರ್ಗವಿ LLB ಅವರು ಸದ್ಯ ಇದೀಗ ಹೊರಬಿದ್ದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹಾಗಾದ್ರೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.